ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ಜಸ್ಟ್ ನಮ್ಮ RCBಲಂತೂ ಇವಾಗ ಹೌಸ್ಫುಲ್ ಆಗಿದೆ ಅಂತಲೇ ಹೇಳ್ಬೋದಾಗಿದೆ. ಈ ಒಬ್ಬ ಪ್ಲೇಯರ್ ಇಲ್ಲ ಅಂತ ಹೇಳ್ಕೊಂಡು ನಮ್ಮ RCB ಒಂಥರ ಕಳೆದೇ ಹೋಗಿತ್ತು. ಫ್ಯಾನ್ಸ್ಗಳಂತೂ RCB ಕಡೆ ನೋಡೋದನ್ನು ಕಮ್ಮಿ ಮಾಡಿದರು. ಆದರೆ ಇವಾಗಂತೂ ಹೌಸ್ಫುಲ್ ಆಗಿದೆ ನಮ್ಮ RCB ಸ್ಕ್ವಾಡಲ್ಲಿ, ಮೆಂಬರ್ಸಲ್ಲಿ ಈ ಒಬ್ಬ ಪ್ಲೇಯರ್ನ ಎಂಟ್ರಿಯಿಂದ. ಅದು ಯಾರಂತ ನಿಮಗೂ ಕೂಡ ಗೊತ್ತಾಗಿರುತ್ತೆ ಟೈಟಲ್ ತಮ್ಮನಲ್ಲಿ ನೋಡಿನೇ. ಎಸ್, ಆಬ್ವಿಯಸ್ಲಿ ವಿರಾಟ್ ಕೊಹ್ಲಿ ಅವರು ಇವಾಗ ಜಾಯ್ನ್ ಆಗಿದ್ದಾರೆ ಅಂತ ಜಸ್ಟ್ RCB ಕಡೆಯಿಂದ ಅಪ್ಡೇಟ್ಗಳು ಬರ್ತಾ ಇವೆ. ಇದೊಂಥರ ಹ್ಯೂಜ್ ಸುದ್ದಿ. ಯಾವ ರೀತಿ ವಿರಾಟ್ ಕೊಹ್ಲಿ ಅವರಂಥ ಬ್ರ್ಯಾಂಡ್ ಚಾಂಪಿಯನ್ ಟ್ರೋಫಿ ನಂತರ ಎಲ್ಲೂ ಕಾಣಿಸ್ಕೊಂಡದ್ದೇ ಕಾಣಲಿಲ್ಲ. ಇವಾಗ RCBಗೆ ನಾಳೆ ನಾಡ್ದುಯಿಂದ ಏನು ಅನ್ಬಾಕ್ಸ್ ಇವೆಂಟ್ ಇದೆ 17ನೇ ತಾರೀಕಿಗೆ, ಅದಕ್ಕಾಗಿ ವಿರಾಟ್ ಕೊಹ್ಲಿ ಅವರು ಅರವಾಗಿದ್ದಾರೆ, ಇವಾಗ RCBಗೆ ಜಾಯ್ನ್ ಆಗಿದ್ದಾರಂತೆ. ಜಸ್ಟ್ ಇನ್ನೊಂದು ಅಪ್ಡೇಟ್ಗಳು ಹೊರದಾಡ್ತಾ ಇವೆ ಅಂತಲೇ ಹೇಳ್ಬೋದಾಗಿದೆ. ಮತ್ತು RCBಲಿ ಮತ್ತೊಬ್ಬ ಒಳ್ಳೆಯ ಇಂಗ್ಲೆಂಡ್ನ ದೈತ್ಯ ಆಲ್ರೌಂಡರ್ ಆಗಿರುವಂಥ ಜೋಕೋ ಬೆತ್ತಲ್ ಅವರು ಕೂಡ ಇವಾಗ ಜಾಯ್ನ್ ಆಗಿದ್ದಾರೆ. ಜಸ್ಟ್ ಇನ್ನೊಂದು ನಮ್ಮ RCB ಎಲ್ಲ ಕೂಡ ಅಪ್ಡೇಟ್ಗಳನ್ನು ಕೊಟ್ಟಿದೆ. RCBಲಿ ಅಂತಾರೆ ವಿರಾಟ್ ಕೊಹ್ಲಿ ಅದೇ ರೀತಿ ಜೋಕೋಬ್ ಅವರು ಇವರಿಬ್ಬರು ಅರವಾಗಿರೋದನ್ನು RCB ಅಂತಾರೆ ಆಫಿಷಿಯಲ್ ಆಗಿ ಕನ್ಫರ್ಮ್ ಕೂಡ ಮಾಡಿದೆ. ಅದರಲ್ಲೂ ವಿರಾಟ್ ಕೊಹ್ಲಿ ಅವರು ಅರವಾಗಿರೋದನ್ನು ಮೊದಲೇದಾಗಿ ಅವರ ಫೋಟೋಸ್ಗಿಂತ ಮೊದಲೇ RCB ತಮ್ಮ ಇನ್ಸ್ಟಾಗ್ರಾಮ್ ಪೇಜಲ್ಲೆಲ್ಲ ಅವರ ಟ್ಯಾಟೋ, ಅದೇ ರೀತಿ ಶೋಲ್ಡರ್ಸ್ ಮೇಲಿರುವಂಥ ಟ್ಯಾಟೋಸ್ಗಳನ್ನು ಮತ್ತು ಅವರ ಭಾವಚಿತ್ರಗಳನ್ನು ಅಂದರೆ ಬಿಂಬಗಳನ್ನು ತೋರಿಸ್ಕೊಂಡು ಅವ್ರನ್ನ ಪೋಸ್ಟರ್ಸ್ನಲ್ಲಿ ತೋರಿಸಿತ್ತು ಇನ್ಸ್ಟಾಗ್ರಾಮ್ ಪೇಜಸ್ಸಲ್ಲಿ. ಆದರೆ ಇವಾಗ ಅಂದರೆ ಅವಾಗೇ ಗೊತ್ತಾಗಿತ್ತಲ್ಲ ಫ್ಯಾನ್ಸ್ಗಳಿಗೂ ಕೂಡ ಒಟ್ಟಿನಲ್ಲಿ ವಿರಾಟ್ ಕೊಹ್ಲಿ ಅವರು ಎಂಟ್ರಿ ಆಗಿದ್ದಾರೆ. ಒಂಥರ ಯಾವ ರೀತಿ ಎಂಟ್ರಿ ಅಂತ ಹೇಳಿದರೆ ಒಂಥರ ಹೋಲ್ ಸ್ಟೇಡಿಯಮ್ಮೇ ವಿರಾಟ್ ಕೊಹ್ಲಿ ಅವ್ರನ್ನೇ ನೋಡ್ತಾ ಇರುವ ಥರ. ಹೌದು, ಎಲ್ಲ ಹೋದರೂ ಕೂಡ ವಿರಾಟ್ ಕೊಹ್ಲಿ ಅವ್ರನ್ನೇ ನೋಡೋದಂತ ಹೌದು ಸ್ಟೇಡಿಯಂಗಳೆಲ್ಲ. ಅದೇ ರೀತಿಯಾಗಿ ಇಲ್ಲಿ ನಮ್ಮ RCB ಸ್ಟೇಡಿಯಮಲ್ಲಂತೂ ಕೇಳೋದೇ ಬೇಡ, ವಿರಾಟ್ ಕೊಹ್ಲಿ ಅವರು ಅಂತ ಹೇಳಿದ್ರೆ ಒಂಥರ ಗಾಡ್ ಆಫ್ ಕ್ರಿಕೆಟ್ ಅಂತಲೇ ಹೇಳ್ಬೋದು ನಮ್ಮ RCBಲಂತೂ. ಅದಕ್ಕಾಗಿ ಇಲ್ಲಿ RCBಲಂತೂ ವಿರಾಟ್ ಕೊಹ್ಲಿ ಅವರು ಬಂದ ತಕ್ಷಣ ಒಂಥರ ರೊಚ್ಚಿಗೆದ್ದಿ ಫ್ಯಾನ್ಸ್ಗಳಂತೂ ಕುಣಿದಾಡಿದ್ದಾರೆ. ವಿರಾಟ್ ಕೊಹ್ಲಿ ಅವರು ಅದೇ ರೀತಿಯಾಗಿ ಎಸ್ I am coming ಅಂತಲೂ ಕೂಡ ಟ್ವೀಟನ್ನು ಮಾಡಿದ್ರು. ಅಂದರೆ RCBಲೇ ಅಫಿಷಿಯಲ್ ಪೇಜಿಂದ ಅವರೇನು ಸ್ವಂತ ಇನ್ಸ್ಟಾಗ್ರಾಮ್ IDಯಿಂದ ಏನು ಟ್ವೀಟನ್ನು ಮಾಡಲಿಲ್ಲ. ಒಟ್ಟಿನಲ್ಲಿ RCBಲಂತೂ ವಿರಾಟ್ ಕೊಹ್ಲಿ ಅವರು ಇವಾಗ ಜಾಯ್ನ್ ಆಗಿದ್ದಾರೆ, ಒಂಥರ ಹೊಸ ಹುರುಪಿನೊಂದಿಗೆ ಇದ್ದಾರೆ ಅಂತಲೇ ಹೇಳ್ಬೋದಾಗಿದೆ RCBಲಿ. ಅದೇ ರೀತಿ RCB ಕೂಡ ಕನ್ಫರ್ಮ್ ಮಾಡಿದೆ. ಮತ್ತೊಂದು ಏನಪ್ಪ ಅಪ್ಡೇಟ್ ಏನಪ್ಪ ಅಂತ ಹೇಳಿದ್ರೆ, ರಜತ್ ಪಟಿದಾರ್ ಅವರು ಪ್ರಾಕ್ಟೀಸ್ ಸೆಷನ್ಗಳಲ್ಲಿ ಒಂಥರ ದಿನೇಶ್ ಕಾರ್ತಿಕ್ ಅವರಿಗೆ ಚಾಲೆಂಜ್ನ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಚಾಲೆಂಜ್ನ DK ಅವರಿಂದ ಸ್ವೀಕರಿಸಿದ್ದಾರೆ. ಎರಡ ಏನಾದರೂ ಅಂದ್ಕೊಳ್ಳಿ, RCBಯಲ್ಲಿ ಇರುವಂಥ ಈ ದೈತ್ಯ ಆಲ್ರೌಂಡರ್ಸ್ ಅದೇ ರೀತಿಯಾಗಿ ಈ ಬ್ಯಾಟಿಂಗ್ ಆರ್ಡ್ರಿಂದ ಒಂಥರ ಹ್ಯೂಜ್ ಎಕ್ಸ್ಪೆಕ್ಟೇಷನ್ನ RCB management ಏನಿಟ್ಟಿತ್ತು, ರಜತ್ ಪಟಿದಾರ್ ಅವರು ಕೂಡ ಅದನ್ನೇ ಹೇಳಿದ್ದಾರೆ. ತನ್ನಿಂದ ಕ್ಯಾಪ್ಟನ್ಸಿನ ಯಾವ ರೀತಿ ನೋಡ್ತೀರೋ ಅದು ನಿಮಗೆ ಬಿಟ್ಟದ್ದು. ಒಟ್ಟಿನಲ್ಲಿ ನಂಗೆ ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಇಲ್ಲದೇ ಇದ್ದರೂ ಕೂಡ ನನ್ನ ಟೀಮಲ್ಲಿರುವಂಥ ಎಕ್ಸ್ಪೀರಿಯನ್ಸ್ ಪ್ಲೇಯರ್ಸಿಂದ ನಾನು ಕೆಲವೊಂದು ಉತ್ತಮವಾದ ಅಂಶಗಳನ್ನು ತೆಗೆದುಕೊಂಡು ನಾನು ಕ್ಯಾಪ್ಟನ್ಸಿನ ಮಾಡ್ತೇನೆ. ಯಾಕಪ್ಪ ಅಂದರೆ ಸೀನಿಯರ್ಸ್ಗಳಿರುವಂಥ ಈ RCB ಟೀಮಲ್ಲಿ ಇಡೀ ಫುಲ್ ಸ್ಕ್ವಾಡಲ್ಲೇ ಕೂಡ ಸಿಕ್ಕಾಪಟ್ಟೆ ಸೀನಿಯರ್ಸ್ಗಳಿರೋದ್ರಿಂದ ನಮ್ಮ RCBಲಿ ಸೀನಿಯರ್ಸ್ಗಳಿಗೇನು ಕಮ್ಮಿ ಇಲ್ಲ. ಅದಕ್ಕಾಗಿ ನಂಗೆ ಅವರಿಂದ ಬೇಕಾಗಿರುವಂಥ ಅಂಶಗಳನ್ನು ತೆಗೆದುಕೊಂಡು ನಾವು ಒಳ್ಳೆಯದಾಗಿ RCBನ ಒಂಥರ ಉತ್ತಮ ಮಟ್ಟಕ್ಕೆ ತೆಗೆದುಕೊಳ್ಳೋಕೆ ಆದಷ್ಟು ನನ್ನ ಪ್ರಯತ್ನವನ್ನು ಮಾಡ್ತೇನೆ. ಮತ್ತು ಎಲ್ಲ ಪ್ಲೇಯರ್ಸ್ಗಳ ಸಲಹೆಗಳನ್ನೆಲ್ಲ ತೆಗೆದುಕೊಂಡು ನನಗೆ ಏನೇನೆಲ್ಲ ಬೇಕು ಮತ್ತು ಏನೇನೆಲ್ಲ ಬೇಡ ಅನ್ನೋದೆಲ್ಲವನ್ನು ಥಿಂಕ್ ಮಾಡಿಕೊಂಡು ನನ್ನಿಂದ ಆಗುವಂಥ ಹೆಚ್ಚಿನ ಅಂಶಗಳನ್ನು ಕೂಡ ಇನ್ಕ್ಲೂಡ್ ಮಾಡಿಕೊಂಡು ಎಲ್ಲ ಅಂಶಗಳನ್ನು ಸೇರಿಸ್ಕೊಂಡು ನಾವು ಒಂಥರ RCBನ ಉತ್ತಮ ಮಟ್ಟಕ್ಕೆ ತೆಗೆದುಕೊಂಡು ಹೋಗಿ ಈ ಬಾರಿ ಕಪ್ಪು ಗೆಲ್ಲೋಕೆ ನಾ 100% ನನ್ನ ಎಫರ್ಟಲ್ಲಿ ಆಗುವಷ್ಟು ಎಫರ್ಟ್ನ ಹಾಕ್ತೇನೆ ಅಂತ ರಜತ್ ಪಾಟಿದಾರ್ ಅವರು ಹೇಳಿದರು ಒಂದು ಪ್ರೆಸ್ಸಲ್ಲಿ. ಮತ್ತೇನಪ್ಪ ಅಂತ ಹೇಳಿದರೆ, ರಜತ್ ಪಾಟಿದಾರ್ DKಗೆ ಒಂದು ಚಾಲೆಂಜ್ನ ಕೊಟ್ಟಿದ್ದಾರೆ. ನಂಬರ್ 4, 5, 6 ಬರುವಂಥ ಲಿವಿಂಗ್ಸ್ಟನ್, ಟಿಮ್ ಡೇವಿಡ್, ಅದೇ ರೀತಿಯಾಗಿ ಮನೋಜ್ ಭಾಂಡಗೆ ಇವರಿಂದ ಏನಾದರೂ ಎಕ್ಸ್ಪೆಕ್ಟೇಷನ್ ಅನ್ನೋ ಅಂದರೆ ಹ್ಯೂಜ್ ಸಿಕ್ಸಸ್ಸಲ್ಲಿ ಡೀಲ್ ಮಾಡೋದು. ಹೋದ ಬಾರಿ ರಜತ್ ಪಾಟಿದಾರ್ ಅವರು ಹ್ಯೂಜ್ ಸಿಕ್ಸಸ್ಗಳಲ್ಲಿ ಡೀಲಿಂಗ್ ಮಾಡ್ತಾಯಿದ್ರು, ಸ್ಪಿನ್ನರ್ಸ್ಗಂತೂ ತರಾಟೆನ ತೆಗೆದುಕೊಳ್ತಿದ್ರು. ಆದರೆ ಈ ಬಾರಿ DK ಅವ್ರಿಗೆ ಕೊಟ್ಟಿರುವ ಚಾಲೆಂಜ್ ಏನಪ್ಪ ಅಂತ ಹೇಳಿದ್ರೆ, ರಜತ್ ಪಾಟಿದಾರ್ ಅವರು, ಎಸ್, ನಾ ಈ ಬಾರಿ ಹ್ಯೂಜ್ ಸಿಕ್ಸ್ ಹೊಡೆಯೋಕ್ಕಿಂತ ಮೊದಲೇದಾಗಿ ಈ ಬಾರಿ ಪ್ರಾಕ್ಟೀಸ್ ಸೆಷನ್ಗಳಲ್ಲೇ ನೋಡ್ತಾ ಇರುವ ಥರ ಯಾವ ರೀತಿ ಹ್ಯೂಜ್ ಸಿಕ್ಸಸ್ಗಳನ್ನು ಡೀಲಿಂಗ್ ಮಾಡ್ತಿರೋದು ಲಿವಿಂಗ್ಸ್ಟನ್, ಟಿಮ್ ಡೇವಿಡ್, ಅದೇ ರೀತಿ ಮನೋಜ್ ಭಾಂಡಗೆ, ಇವರು ಮೂರು ಜನರಲ್ಲಿ ಈ ಬಾರಿ ಹೈಯೆಸ್ಟ್ ಹ್ಯೂಜ್ ಮೀಟರ್ ಸಿಕ್ಸಸ್ನ ನಾ ಎಕ್ಸ್ಪೆಕ್ಟೇಷನ್ ಮಾಡ್ತಿದ್ದೇನೆ. ಅದೇ ರೀತಿಯಾಗಿ ಅವರು ಕೂಡ ಪೂರ್ಣ ಮಾಡ್ತಾರೆ ಅಂತ DK ಅವ್ರಿಗೆ ಒಂದು ಚಾಲೆಂಜ್ನ ಕೊಟ್ಟಿದ್ದಾರೆ ರಜತ್ ಪಾಟಿದಾರ್. ಇದೊಂದು ಸಿಕ್ಕಾಪಟ್ಟೆ ಖುಷಿ ಸುದ್ದಿ. ರಜತ್ ಅವ್ರಿಗೆ ತಾವು ಸಿಕ್ಸಸ್ ಹೊಡೆದ್ರು ಕೂಡ ಬೇರೆಯವ್ರನ್ನ ಬೆಳೆಸೋದು ಸಿಕ್ಕಾಪಟ್ಟೆ ಗುಣ ಇದೆ. ಅದಕ್ಕಾಗಿ ನಮ್ಮ RCB ಕೂಡ ಈ ರೀತಿ ಪ್ಲೇಯರ್ಸ್ಗಳೇ ಬೇಕಾಗಿರೋದು. ರಜತ್ ಪಾಟಿದಾರ್ ಅವರು ಕೂಡ ಅವ್ರ ಮೇಲೆ ಸಿಕ್ಕಾಪಟ್ಟೆ ಕಾನ್ಫಿಡೆನ್ಸ್ ಇಟ್ಕೊಂಡು ಹೇಳಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಇವರೇ ಈ ಬಾರಿಯ ಹೈಯೆಸ್ಟ್ ಸಿಕ್ಸಸ್ನ, ಲಾಂಗೆಸ್ಟ್ ಸಿಕ್ಸಸ್ನ ಹೊಡಿತಾರೆ ಅಂತ DK ಅವ್ರಿಗೆ ಹೇಳಿದ್ದಾರೆ ರಜತ್ ಪಾಟಿದಾರ್ ಅವರು. ನನ್ನ ಪ್ರಕಾರ DK ಅವರು ಕೂಡ ಉತ್ತಮವಾಗಿ ಹೊಡಿತಾರೆ. ಮತ್ತು ಲಿವಿಂಗ್ಸ್ಟೋನ್, ಟಿಮ್ ಡೇವಿಡ್, ಮನೋಜ್ ಭಾಂಡಗೆ ಅವರಂತೂ ಸಿಕ್ಕಾಪಟ್ಟೆ ಹಿಟ್ಟಿಂಗ್ ಎಬಿಲಿಟಿ ಇರುವಂಥವ್ರು. ಅದಕ್ಕಾಗಿ ಇಲ್ಲಿ ರಜತ್ ಪಾಟಿದಾರ್ ಹೈ ಆ್ಯಂಡ್ ಕಾನ್ಫಿಡೆನ್ಸಲ್ಲಿ ಹೇಳಿದ್ದಾರೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ನಿಮ್ಗೇನು ಅನಿಸುತ್ತೆ? ನಮ್ಮ RCBಯ ಎಲ್ಲ ಟೀಮ್ಸ್ ಹೋಮ್ ಕಮಿಂಗ್ ಆಗಿದೆ ಪ್ಲೇಯರ್ಸ್ಗಳು ಕೂಡ. ಮತ್ತು ಯಾರು ಕೂಡ ಅಷ್ಟೊಂದು ಬರುವಂಥದ್ದೇನಿಲ್ಲ. ಆದರೂ ಒಂದೆರಡು ಪ್ಲೇಯರ್ಸ್ ಜಾಶ್ ಹೆಜಲ್ವುಡ್ ಅವರೊಂದು ಬರಬೇಕಾಗಿದೆ, ಬಿಟ್ಟರೆ ಮತ್ತೆಲ್ಲ ಕೂಡ ಒಂದು 100%, ಒಂದು 80-90% ಲೆಕ್ಕ ಬಂದಿದ್ದಾರೆ ಅಂತ ನನ್ನ ಪ್ರಕಾರ ಅನ್ನಿಸ್ತದೆ. ಮತ್ತು ರಜತ್ ಪಾಟಿದಾರ್ ಅವರು ಕೊಟ್ಟಿರುವ ಚಾಲೆಂಜ್ನಲ್ಲಿ DK ಅವರು ಏನಾಗಬಹುದು ಅಂದರೆ ಚಾಲೆಂಜ್ನ ಎಕ್ಸ್ಪೆಕ್ಟೇಷನ್ ಮಾಡ್ಕೊಳ್ತಾರಾ DK ಅವರು, ಮತ್ತು ಸಕ್ಸಸ್ಫುಲ್ ಆಗ್ತಾರಾ ರಜತ್ ಅವರು ಅನ್ನೋದನ್ನು ನೀವು ಕಾಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ನಿಮಗೆ ಈ ವಿಡಿಯೋ ಇಷ್ಟ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಕ್ರಿಕೆಟ್ನ ಅಪ್ಡೇಟ್ಗೋಸ್ಕರ ಪ್ಲೀಸ್ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.